ಸಂವಿಧಾನಬದ್ಧವಾಗಿ ಕಾಂಗ್ರೆಸ್ ಜೈಬೇರಿ ಬಾರಿಸಿತ್ತಲ್ವಾ? ತಾವು ಯಾಕೆ ಆರು ಆರು ಜನ ರಾಜೀನಾಮೆ ಕೊಡಿಸ್ಬೇಕಾಗಿತ್ತು? ಯಾಕೆ ನಿಮ್ಮ ಆಟ ಇಲ್ಲಿ ದಿಢೀರಲ್ಲಿ ನಡೆಯೋದಿಲ್ಲ ಅಂತ ಅನ್ಕೊಂಡಿದ್ದೀರಾ? ಇಲ್ಲಿರ್ತಕ್ಕಂಥದ್ದು ಪ್ರದೀಪ್ ಈಶ್ವರ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ನಿಮ್ಮ ಇತಿಹಾಸ ಎಲ್ಲ ಬಯಲು ಮಾಡೋದು ಹತ್ರದಲ್ಲೇ ಬಯಲು ಮಾಡ್ತೀನಿ ಅಂತ ಹೇಳಿ ಬಯಸ್ತೇನೆ. ಯಾವುದಾದ್ರೂ ಬಯೋದಲ್ಲಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಂಘದ ಕಾರ್ಯದರ್ಶಿಗಳೇನಾದರೂ ರಾಜಕಾರಣ ಮಾಡ್ಬಂದಿದ್ದರೆ ತೋರಿಸಿ. ಆಗ ಬೇಕಂದ್ರೆ ನೀವು ನೇರವಾಗಿ ಬಂದು ರಾಜಕಾರಣ ಮಾಡಿ. ನಿಮ್ಗೇನಾದ್ರು ರಾಜಕಾರಣ ಮಾಡಕ್ ಆಸೆ ಇದೆಯಾ? ಒಂದ್ ಕೆಲಸ ಮಾಡಿ, ನೀವು ರಾಜ ಕಾರ್ಯದರ್ಶಿಗಳಿಗೆ ರಾಜೀನಾಮೆ ಕೊಟ್ಟು ಇದೇ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಂತ್ಕೊಳ್ಳಿ. ಯಾರು ಬೇಡ ಅಂತಂದ್ರು? ಇಪ್ಪತ್ತು ವರ್ಷದ ಇತಿಹಾಸದಲ್ಲಿ ಕಾಮ್ರೆಡ್ಡಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಾಂಗ್ರೆಸ್ ಜೈಬರಿ ಬಾರಿಸಿರ್ತಕ್ಕಂಥದ್ದು. ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಕಾಮ್ರೆಡ್ಡಳ್ಳಿ ಏನಿದೆ ಇದು ಜೈಬೇರಿ ಬಾರಿಸಿದೆ ಅಂತಂದರೆ ಇದಕ್ಕೆ ನೇರ ಕಾರಣ ಶಾಸಕ ಪ್ರದೀಪ್ ಈಶ್ವರ್ ಅನ್ನೋದನ್ನು ಎಲ್ಲರೂ ಕೂಡ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಇದು ಏನಾಗಿತ್ತಪ್ಪ ಅಂತಂದರೆ ಇಪ್ಪತ್ತು ವರ್ಷದಿಂದ ಅವರೇ ಇದ್ದರು, ಇನಾಮಿನೇಷನ್ ಮಾಡಿಕೊಂಡೇ ಬರ್ತಾಯಿದ್ರು. ಆಗಂಥ ಸಂದರ್ಭದಲ್ಲಿ ನಮ್ಮ ಲಕ್ಷ್ಮಣ ಕಾಕವರು ಲಾಸ್ಟ್ ಎಲೆಕ್ಷನ್ ಕೂಡ ಫೇಸ್ ಮಾಡೋಕ್ಕೆ ನೋಡಿದರು. ಆ ಸಂದರ್ಭದಲ್ಲಿ ಏನು ಸೋಲಾಯಿತು. ಆದರೂ ಕೂಡ ಅವರು ಎದೆಗುಂದೆ ಮುಂದೆ ನುಗ್ಗಬೇಕು ಅಂತೇಳಿ ಲಾಸ್ಟ್ ಟೈಮ್ ಅಂದರೆ ಮತ್ತೆ ಎಲೆಕ್ಷನ್ಗೆ ಬಂದರು. ಇದು ಇತಿಹಾಸ, ಕಾಮ್ರೆಡ್ಡಿಹಳ್ಳಿ ಹಾಲು ಉತ್ಪಾದಕ ಸಹಕಾರ ಇತಿಹಾಸ ಏನಪ್ಪ ಅಂತಂದರೆ, ಇಲ್ಲಿ ಒಬ್ಬ ಕಾರ್ಯದರ್ಶಿಗಳು ಏನಿದ್ದಾರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಗಳು, ಇವರು ಈ ಗ್ರಾಮದಲ್ಲಿ ಬಿ ಜೆ ಪಿ ಏಜೆಂಟಾಗಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಗೆಲ್ಲಬಾರ್ದು ಅನ್ನೋ ರೀತಿಯಲ್ಲಿ ಅವ್ರು ಏನೇನು ಯಾವ ರೀತಿ ಸರ್ಕಾಸ್ ಮಾಡಬೇಕು ಆ ರೀತಿನ ಮಾಡ್ಕೊಂಡು ಬಂದಿದ್ರು. ಕಾಮ್ರೆಡ್ಡಿ ಹಾಲು ಉತ್ಪಾದಕ ಸಹಕಾರದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗೀತಾ ಅಂತೇಳಿ ಅವ್ರ ಹೆಸರು. ಇವರು ಕೆಲಸ ಏನಪ್ಪ ಅಂದ್ರೆ ಇವರು ಬಿ ಜೆ ಪಿ ಏಜೆಂಟ್ ಆಗಿ ಕೆಲಸ ಮಾಡಿದ್ದಾರೆ. ಇದಕ್ಕೆ ನೇರ ಉದಾಹರಣೆ ಏನಪ್ಪಾ ಅಂತಂದ್ರೆ, ಮೊನ್ನೆ ಎರಡು ಒಂದು ತಿಂಗಳ ಹಿಂದಗಡೆ ಚುನಾವಣೆ ನಡೀತು, ಹಾಲು ಉತ್ಪಾದಕ ಸಹಕಾರ ಚುನಾವಣೆ ನಡೀತು. ಲಕ್ಷ್ಮಮ್ಮ ಅಕ್ಕ ಅವರು ಏಳು ಸೀಟ್ ತಗೊಂಡಿದ್ರು, ವಿರೋಧ ಪಕ್ಷದವರು ಐದು ಸೀಟ್ ತಗೊಂಡಿದ್ರು. ಸಂವಿಧಾನಬದ್ಧವಾಗಿ ನಮ್ಮ ಸಹಕಾರ ಸಂಘ ಲಕ್ಷ್ಮಮ್ಮ ಅಕ್ಕ ಅವರು ಅಧ್ಯಕ್ಷರಾದರು. ಆದರೆ ಈ ಗೀತಾ ಅವರನ್ನು ಏನಿದ್ದಾರೆ, ಈ ಗೀತಾ ಅವ್ರನ್ನವರು ಇಪ್ಪತ್ತು ವರ್ಷಗಳಿಂದ ಏನು ತಿನ್ಕೊಂಡು ನುಣ್ಕೊಂಡು ಅಕ್ರಮವಾಗಿ ಏನೇನು ಸಂಪಾದನೆ ಹಾಲು ಡೈರಿಯಲ್ಲಿ ಮಾಡ್ಕೊಂಡ್ ಬಂದಿದ್ರು, ಅದು ಎಲ್ಲಿ ಲಕ್ಷ್ಮಮ್ಮ ಅಕ್ಕ ಅವರು ಗೆದ್ದು ಬಿಟ್ರೆ ಬಯಲಾಗ್ಬಿಡ್ತದೆ ಅಂತ ಹೇಳಿ ಲಕ್ಷ್ಮಮ್ಮ ಅಕ್ಕ ಅವರು ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಇಲ್ಲಿ ಗೆಲ್ಲಬಾರ್ದು ಅಂತ ಹೇಳಿ ಬಿ ಜೆ ಪಿನ ಇಲ್ಲಿ ನೆಲೆ ಮಾಡ್ಕೋಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಬಾರ್ದು ಅಂತೇಳಿ ಗೆದ್ದು ಬಂದಿರತಕ್ಕಂಥ ಆರು ಜನ ಏನಿರ್ತಾರೆ ಅವ್ರ ಹತ್ರ ರಾಜೀನಾಮೆ ಕೊಡಿಸ್ಬಿಡ್ತಾರೆ ಈ ಗೀತಕ್ಕ ಅವ್ರಿಗೆ. ಗೀತಕ್ಕ ಅವರು ನಾನು ಏನು ಹೇಳಕ್ ಬಯಸ್ತೀನಿ ಅಂತಂದ್ರೆ, ಇವರು ಗೀತಕ್ಕ ಅನ್ನೋರು ಈ ಕಾರ್ಯದರ್ಶಿಗಳು ಬಿ ಜೆ ಪಿ ಏಜೆಂಟಾಗಿ ಕೆಲಸ ಮಾಡ್ತಿದಾರ. ನಾನು ಕೇಳಲಿಕ್ಕೆ ಬಯಸ್ತೀನಿ ಗೀತಕ್ಕ, ನಾನಂತೂ ಸುಮ್ಮನೆ ಬಿಡೋದಿಲ್ಲ. ನಾನು ಲಕ್ಷ್ಮಮ್ಮಕ್ಕವ್ರಿಗೆ ಹೇಳಿದ್ದೀನಿ, ನೋಟಿಸ್ ಕೊಡಿ, ಏನಿದೆಯೋ ಅದನ್ನೆಲ್ಲ ತೆಗೆಸಿ, ಅದೇನಾದ್ರೂ ಅದ್ರ ದುಡ್ಡು ಏನು ತಿಂದಿದ್ರೋ ಎಲ್ಲ ಕೂಡ ನಮ್ಮ ಸಹಕಾರ ಸಂಘದಲ್ಲಿ ಇರ್ತದೆ, ಅದನ್ನೆಲ್ಲ ದಾಖಲೆ ಸಮೇತ ತಗೋಬೇಕು ಅಂತೇಳಿ ನಾನು ಕೂಡ ಹೇಳಿದ್ದೀನಿ. ಆ ಜನ ಯಾಕೆ ರಾಜೀನಾಮೆ ಕೊಡಿಸ್ಬೇಕು? ಸಂವಿಧಾನಬದ್ಧವಾಗಿ ಕಾಂಗ್ರೆಸ್ ಜೈಬೇರಿ ಬಾರಿಸಿತ್ತಲ್ವಾ, ತಾವು ಯಾಕೆ ಆರು ಆರು ಜನ ರಾಜೀನಾಮೆ ಕೊಡಿಸ್ಬೇಕಾಗಿತ್ತು? ಯಾಕೆ ನಿಮ್ಮ ಆಟ ಇಲ್ಲಿ ಡೀರಲ್ಲಿ ನಡೆಯೋದಿಲ್ಲ ಅಂತ ಅನ್ಕೊಂಡಿದ್ದೀರಾ? ಇಲ್ಲಿರ್ತಕ್ಕಂಥದ್ದು PradeepEshwar ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ನಿಮ್ಮ ಇತಿಹಾಸ ಎಲ್ಲ ಬಯಲು ಮಾಡೋದು ಹತ್ರದಲ್ಲೇ ಬಯಲು ಮಾಡ್ತೀನಿ ಅಂತ ಹೇಳಿ ಬಯಸ್ತೇನೆ. ಅದಾದ ನಂತರ ಏನಾಗ್ತದೆ, ಇವರು ಈ ತರ ಆಗ್ಬಿಟ್ಟಿದೆ, ಲಕ್ಷ್ಮಮ್ಮ ಅಕ್ಕ ಅವರು ಮತ್ತೆ ಉಪಾಧ್ಯಕ್ಷ ಇಬ್ರು ಬರ್ತಾರೆ. ಒಂದು ಏಳು ಎಂಟು ದಿನ ಇವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಆ ಸಂದರ್ಭದಲ್ಲಿ ಬಂದು ನಮ್ಮ ಹತ್ರ ಈ ರೀತಿ ಆಗಿದೆ ಅಂತೇಳಿ ತಿಳಿಸಿದಾಗ, ದಾಖಲೆ ಸಮೇತ ತಿಳಿಸಿದಾಗ, ಏನ್ ಮಾಡೋದಪ್ಪ, ಆರಕ್ಕಾರು ರಾಜೀನಾಮೆ ಕೊಟ್ಬಿಟ್ಟಿದ್ದಾರೆ, ಸೂಪರ್ ಸೀಟ್ ಆಗೋಗ್ಬಿಡ್ತದೆ, ಮತ್ತೆ ಕಾರ್ಯದರ್ಶಿಗಳಿಗೆ ಪವರ್ ಹೋಗ್ಬಿಡ್ತದೆ, ಸಂಘ ಉದ್ಧಾರ ಆಗೋದಿಲ್ಲ, ಎಲ್ಲ ತಿನ್ಕೊಂಡು ಮತ್ತೆ ತೇಗ್ತಾ ಇದ್ರೆ ಸಂಘ ಹೆಂಗ್ ಉದ್ಧಾರ ಆಗ್ತದೆ ಅಂತೇಳಿ ನಾವು ಒಂದು ಆಲೋಚನೆಯನ್ನ ಮಾಡಿದಾಗ, ಸರ್ಕಾರದ ಅನುದಾನದಿಂದ ಏನಾದರೂ ದುಡ್ಡು ಬಂದಿದ್ರೆ ಡೈರಿಗೆ ಒಂದು ನಾಮಿನಿ ಮಾಡ್ಬೋದು ಅಂತೇಳಿ ನಮಗೆ ಗಮನಕ್ಕೆ ನಮ್ಮ ಶಾಸಕ ಸಾಹೇಬರು ತಂದರು. ಶಾಸಕ ಸಾಹೇಬರು ಸಿ ಎಂ ಸಾಹೇಬ್ರ ಹತ್ರ ಮಾತಾಡಿ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ, ಡಿ ಕೆ ಸಾಹೇಬ್ರ ಹತ್ರ ಮಾತಾಡಿ, ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಕ್ಕೆ ಬಿಡಬಾರ್ದು ಅಂತೇಳಿ ಆ ಸಂದರ್ಭದಲ್ಲಿ ನಾಮಿನಿ ಒಂದನ್ನು ಎರಡು ದಿನಗಳಲ್ಲಿ ನಾಮಿನಿ ಮಾಡಿ, ಮತ್ತೆ ನಮ್ಮದು ಏಳು ಜನ ನಮ್ಮ ಕಾರ್ಯದರ್ಶಿಗಳಾದರು, ಸದಸ್ಯರಾದರು, ಅವ್ರು ಐದು ಜನ ಆದರು, ಮತ್ತೆ ನಾವು ಅಧಿಕಾರದಲ್ಲಿ ಕೂರಬೇಕಾಗಿತ್ತು. ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ನಿಮಗೆ ಗೀತಕ್ಕ ಮೇಡಮ್ ಅವರೇ, ನೀವು ಕಾರ್ಯದರ್ಶಿಗಳೇ, ನಿಮಗೆ ಯಾವ ಅಧಿಕಾರ ಇದೆ ಅಂತೇಳಿ ಆರಕ್ಕೆ ಆರು ಜನನ್ನ ಕರ್ಕೊಂಡೋಗಿ ರಾಜೀನಾಮೆ ಕೊಡಿಸಿದ್ದೀರಾ. ಯಾವುದಾದ್ರೂ ಬಯೋದಲ್ಲಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಂಘದ ಕಾರ್ಯದರ್ಶಿಗಳೇನಾದರೂ ರಾಜಕಾರಣ ಮಾಡ್ಬಂದಿದ್ದಿದ್ರೆ ತೋರಿಸಿ, ಆಗ ಬೇಕಂದ್ರೆ ನೇರವಾಗಿ ಬಂದು ರಾಜಕಾರಣ ಮಾಡಿ. ನಿಮ್ಗೇನಾದ್ರು ರಾಜಕಾರಣ ಮಾಡೋಕೆ ಆಸೆ ಇದೆಯಾ? ಒಂದು ಕೆಲಸ ಮಾಡಿ, ನೀವು ರಾಜ ಕಾರ್ಯದರ್ಶಿಗಳಿಗೆ ರಾಜೀನಾಮೆ ಕೊಟ್ಟು ಇದೇ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಂತ್ಕೊಳ್ಳಿ. ಯಾರು ಬೇಡ ಅಂತಂದ್ರು?